ಅಪ್ಪ ಹೀಗೆ ಹರಿವೆಯಲ್ಲಿರುವ ಹುಲ್ಲು ತೆಗೆಯುವುದು. ಎಲ್ಲಿ ಹೋಗಿರ್ಲಿಲ್ಲ ನಾನು, ಹೋದ್ದು ಕೈಕಂಬಕ್ಕೆ. ಇದು ಜೂನಿದು ಮರಿ ಆಚೆ ಉಂಟು ಕಾಣ್. ಮಟ್ಟಕ್ಕೆ ಹೋಗಿ ಕೂಡ ವೇಸ್ಟ್ ಆಯಿತು, ಸುಮ್ಮನೆ ಹೋದ್ದು. ಅಲ್ಲಿ ಎಷ್ಟು ಬಿಸಿ ಅಂತ ಹೇಳಿದರೆ ಫೋನು ಹೇಳ್ತಾ ಉಂಟು ನೀವು ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ಅದನ್ನು ಓಡಿಸ್ಲಿಕ್ಕೆ ನೋಡ್ತಿದ್ದೇನೆ. ಎಷ್ಟು ಚಂದ ಉಂಟು ನೋಡಿ. ಹಲೋ, ಇನ್ನು ಇಲ್ಲೇ ಉಂಟಿದು ಬೆಕ್ಕು. ಒಂದು ಖುಷಿ ಆಗ್ತಾ ಉಂಟು, ಯಾಕಂದರೆ ನಾನು ಯಾರದೋ ಒಂದು ಬೆಕ್ಕನ್ನು ಸೇವ್ ಮಾಡಿದೆ, ಅಷ್ಟು ಅಷ್ಟೇ ಸಾಕು. ಬೆಕ್ಕುಗಳಿಗೆ ಎಷ್ಟು ಸೆಕೆ ಆಗ್ತದಲ್ಲ, ಅವುಗಳು ಮಾತ್ರ easy. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಆಯಿತು, ಇನ್ನು ತಿಂಡಿ ತಿಂದು ದನಗಳಿಗೆ ಅಕ್ಕಚ್ಚಿ ಕೊಟ್ಟು ಅವುಗಳನ್ನು ಹೊರಗೆ ಬಿಡಬೇಕು. ಇವತ್ತು ಅಪ್ಪನಿಗೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಉಂಟು, ಸ್ವಲ್ಪ ಜ್ವರ ಉಂಟು ಅವರಿಗೆ. ಹಾಗೆ ನಿನ್ನೆ ಒಂದು ಸ್ವಲ್ಪ ಹೆವಿ ವರ್ಕ್ ಮಾಡಿದ್ರಲ್ಲ, ಅಡಿಕೆ ತುಂಬಿಸೋದು ತುಂಬಿಸಿದ್ದು ಅದ್ರ ತೊಂದರೆ ಎಲ್ಲ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಆಮೇಲೆ ಅದನ್ನು ಹೊತ್ಕೊಂಡು ಹೋಗಿ ಒಳಗೆ ತನಕ ಹಾಕಿ ಅದನ್ನು ಲೆವೆಲ್ ಮಾಡಿ ಇಟ್ಟು ಅದೆಲ್ಲ ಅಪ್ಪನೇ ಮಾಡಿದ್ದು. ನನಗೆ ಕಾಲು ನೋವಲ್ಲ, ಹಾಗಾಗಿ ಜಾಸ್ತಿ ಪ್ರೆಷರ್ ಹಾಕುವಾಗಿಲ್ಲ, ಸಾಧ್ಯ ಆದಷ್ಟು ಮಾತ್ರ ಮಾಡೋದು. ಹಾಗೆ ಇವತ್ತು ಚೂರು ಜ್ವರ ಬಂದಿದೆ ಅವರಿಗೆ, ಅದಕ್ಕೆ ನಾನು ಅವರನ್ನು ಹೋಗಿ ಕೈ ಕಂಬಕ್ಕೆ ಬಿಟ್ಟು ಈಚೆ ಬರೋದು, ಅವರಲ್ಲಿಂದ ಆಸ್ಪತ್ರೆಗೆ ಹೋಗಿ ಮತ್ತೆ ಬರ್ಬೋದು. ಹಾಗೆ ಅದಕ್ಕಿಂತ ಮುಂಚೆ ಈಗ ದನಗಳಿಗೆ ಕಚ್ಚಿಕೊಟ್ಟು ಅವುಗಳನ್ನು ಕಾಡಿಗೆ ಹೋಗಿ ಕಟ್ಟಿ ಬರಬೇಕು. ದನಗಳಿಗೆ ಎಲ್ರಿಗೂ ಸಹ ಕುಡಿಲಿಕ್ಕೆ ಕೊಟ್ಟಾಯಿತು. ಕುಡಿಲಿಕ್ಕೆ ಎಂತ ಹೇ ಕೊಡೋದು ಅಂತ ಹೇಳಿದರೆ, ಅಕ್ಕಿ ತೊಳೆದ ನೀರು ಇರ್ತದಲ್ಲ, ಅದಕ್ಕೆ ಹಿಂಡಿ, ಕಡ್ಡಿ ಹಿಂಡಿ ಅಂತ ಬರ್ತದೆ, ಮತ್ತು ಗೋಧಿದು ಬೂಸ ಅದು ಹಾಕಿ ಚೂರು ಉಪ್ಪು ಹಾಕಿ ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿ ಕೊಡೋದು. ಅಪ್ಪ ಹೀಗೆ ಹರಿವೆಯಲ್ಲಿರುವ ಹುಲ್ಲು ತೆಗೆಯೋದು. ಹರಿವೆಗೆ ಅದೆಂಥದೋ ಒಂದು ರೋಗ ಬರ್ತದೆ ಆಯಿತಾ, ಹ್ಞೂ ತೋರಿಸ್ತೇನೆ ಕೊಳ್ಳಿ. ಈ ಥರ ಈ ಥರ ಎಲೆಗೆ ಚುಕ್ಕಿ ಚುಕ್ಕಿ ಬೀಳೋದು, ಅದು ಎಲ್ಲದಕ್ಕೂ ಹರಡ್ತದೆ. ಫಸ್ಟಿನ ಇದಕ್ಕೆ ಇರುವುದಿಲ್ಲ ಎಂಥ ಮದ್ದು ಬಿಟ್ಟರೂ ಕೂಡ, ಎರಡನೇದಕ್ಕೆ ಎಂಥ ಮದ್ದು ಬಿಟ್ಟರೂ ಆಗೋದಿಲ್ಲ, ಅದು ಎಲ್ಲಕ್ಕೂ ಹರಡಿ ಮತ್ತು ಯಾರು ತಗೊಳ್ಳೋದಿಲ್ಲ, ಅದು ಒಂಥರ ಅನ್ನಿಸ್ತದೆ ಅದು ನೋಡುವಾಗ. ಅಪ್ಪ ನಾನು ಬಿಡ್ಲಿಕ್ಕೆ ಹೋಗುವಾಗ ಒಂದು ಗೊನೆ ಕೂಡ ಉಂಟು ಕೊಂಡೋಗಲಿಕ್ಕೆ. ಅದು ನಿನ್ನೆ ಹಣ್ಣಾಗಿತ್ತು ಬಾಳೆಹಣ್ಣು, ಹಾಗೆ ಇವತ್ತು ಇನ್ನು ಜಾಸ್ತಿ ಹಣ್ಣಾಗೋಕ್ಕಿಂತ ಮುಂಚೆ ಕೊಡಬೇಕು. ಇದೇನೋ ಅಷ್ಟು ಬೇಗ ಹಣ್ಣಾಗೋದಿಲ್ಲ ನೇಂದ್ರೆ ಎಲ್ಲ.
ಮನೆಗೆ ಹೊರಟಾಯಿತು. ನಾನೀಗ ಅವರನ್ನು ಕರ್ಕೊಂಡೋಗಿ ಕೈಕಂಬಕ್ಕೆ ಬಿಟ್ಟು ಬರಬೇಕು. ನಾನು ಕೈಕಂಬದಿಂದ ಬರುವಾಗಲೇ ದಾರಿಯಲ್ಲಿ ಸ್ಕೂಟಿ ನಿಲ್ಲಿಸಿ ದನಗಳನ್ನೊಮ್ಮೆ ಚೇಂಜ್ ಮಾಡಿ ಹೋಗುವ ಅಂತ ಬಂದೆ. ಮತ್ತು ಮನೆಗೆ ಹೋಗಿ ಅಲ್ಲಿಂದ ಇಲ್ಲಿ ಬಂದು ಚೇಂಜ್ ಮಾಡಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ಮೊದಲಾದರೆ ಬರ್ತಿದ್ದೆ, ಇವಾಗ ಚೂರು ಕಾಲು ನೋವು ಉಂಟಲ್ಲ, ಹಾಗಾಗಿ ಎಲ್ಲಿ ಈಸಿ ಆಗ್ತದೆ ಅಲ್ಲಿ ಅಡ್ಜಸ್ಟ್ ಮಾಡೋದು ನಾನು. ಹಾಗೆ ಈಗ ಒಮ್ಮೆ ದನಗಳನ್ನು ಚೇಂಜ್ ಮಾಡಿ ಮತ್ತೆ ಮನೆಗೆ ಹೋಗೋದು. ಸ್ಕೂಟಿಯಲ್ಲಿ ರೋಡ್ ಸೈಡ್ ಇಟ್ಟಿದ್ದೇನೆ. ಹಾಗೆ ನಾನು ನಿಲ್ಲಿಸಿದ್ದು ನೋಡಿ ಇವರಿಗೂ ಗೊತ್ತಾಯಿತು ನಾನು ಬಂದೆ ಅಂತ. ಎಲ್ಲಿ ಹೋಗಿರಲಿಲ್ಲ ನಾನು, ಹೋದ್ದು ಕೈಕಂಬಕ್ಕೆ ಎಂತ ಆ ಕೂಡ ಹ್ಞೂ ಹ್ಞೂ ಗುಂಡನ್ನ ಕೂಡ ಸುತ್ತ ಹಾಕ್ತಾನೆ ಸುತ್ತು ಹಾಕ್ತಾನೆ. ಅವನೊಬ್ಬ ನೋಡ್ತಿದ್ದಾನೆ ಎಂತಾಗಿದೆ ಇವನಿಗೆ ಅಂತ. ನೋಡಿ ಹತ್ತಿ, ಇದು ನಮ್ಮ ಮನೆಯ ಹೊರಗಡೆ ಆಗುದಾಯ್ತಾ. ಇಷ್ಟು ದೂರ ಕಾಡಲ್ಲಿ ಬಂದು ಬಿದ್ದಿದೆ ಅಂದರೆ ಗಾಳಿಯಲ್ಲಿ ಬರುವುದಾ ಅಥವಾ ಹಕ್ಕಿಗಳು ತಂದು ಹಾಕುವುದಾ ಗೊತ್ತಿಲ್ಲ. ನೋಡಿ ಅದರಲ್ಲಿ ಎರಡು ಬೀಜ ಉಂಟು. ಬೀಜ ಪ್ರಸರಣ ಹಾಗೆ ಆಗೋದು, ಬೇರೆ ಕಡೆ ಹೋಗಿ ಬಿದ್ದು ಗಿಡ ಆಗ್ತದೆ. ಅಂದರೆ ಕಾಡಲ್ಲಿ ಎಲ್ಲಿ ಕೂಡ ಇಲ್ಲ ಅದರದ್ದು ಗಿಡ, ನಮ್ಮ ಮನೆ ಎದುರು ಒಂದಿರುವುದು. ನೈಲಾನ್ ಅಂತ ಹೇಳ್ತೇವಲ್ಲ, ಸೇಮ್ ಹಾಗೇನೆ ಈ ಹತ್ತಿ. ನಂದು ಸೋನಾಕ್ಷಿ ಮರಿ ಇಟ್ಟು ಉಂಟಲ್ಲ, ಎರಡು ವಾರ ಆಯಿತು. ನಾನು ಜೂನಿಯ ಮರಿಯನ್ನಾದರೂ ನೋಡಿದ್ದೇನೆ. ಈಗ ಎರಡು ಅಮ್ಮಂದರು ಕೂಡ ಅಟ್ಟದಲ್ಲಿ ಮರಿ ಇಟ್ಟಿದ್ದಾರೆ. ಜೂನಿದಾದರೂ ನೋಡ್ಬೋದು. ಈ ಸೋನಾಕ್ಷಿ ಅಡಿಕೆ ಗೋಣಿ ಉಂಟಲ್ಲ, ಅದರ ಸೆರೆಯಲ್ಲೆಲ್ಲೋ ಇಟ್ಟಿದ್ದಾಳೆ. ಇವಾಗ ನಾನು ಹೋಗಬೇಕು ಅಂತಿದ್ದೇನೆ, ನೋಡುವ ಸಿಗ್ತಾರಾ ಅಂತ.
ಇದು ಜೂನಿದು ಮರಿ ಆಚೆ ಉಂಟು, ಕಾಣ್ತಾ ಉಂಟಾ ಇಲ್ವೋ ನಂಗೆ ಗೊತ್ತಿಲ್ಲ. ಸ್ವಲ್ಪ ಒಳಗಡೆ ಒಂದು ನಮ್ಮ ಮನೆಯಲ್ಲಿ ಒಂದು ತೊಟ್ಟಿಲುಂಟು, ಅದರೊಳಗಡೆ ತಂದಿಟ್ಟಿದ್ದಾಳೆ ಅವಳು.
ಲಾಸ್ಟ್ ಟೈಮ್ ಇಲ್ಲೇ ಮರಿ ಇಟ್ಟದ್ದಾಯಿತಾ. ನಾನು ಇಲ್ಲಿ ಬಂದು ಹುಡುಕಿದೆ, ಇಲ್ಲಿ ಎಲ್ಲೂ ಸ್ಪೇಸಲ್ಲಿ, ಈ ಸ್ಪೇಸಲ್ಲಿ ಎಲ್ಲಿ ಕೂಡ ಇಲ್ಲ. ಹಾಂ, ಬಹುಶಃ ಬೇರೆ ಕಡೆ ಇರಬೇಕು, ಇಲ್ಲ ಅವುಗಳು ಮುಂದೆ ಮುಂದೆ ಹೋಗಿದ್ದಾವೆ ಅನ್ನಿಸ್ತದೆ ನನಗೆ. ಈ ಅಡಿಕೆ ಗೋಣಿಯಲ್ಲಿ ನನಗೆ ಎಂತ ಸಹ ಕಾಣುವುದಿಲ್ಲ. ಅಯ್ಯೋ ದೇವ್ರೆ. ಅಟ್ಟಕ್ಕೆ ಹೋಗಿ ಕೂಡ ವೇಸ್ಟ್ ಆಯಿತು, ಸುಮ್ಮನೆ ಹೋದ್ದು. ಅಲ್ಲಿ ಎಷ್ಟು ಬಿಸಿ ಅಂತ ಹೇಳಿದರೆ ಫೋನು ಹೇಳ್ತಾ ಉಂಟು, ನೀವು ವೀಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ, ತುಂಬ ಹೆವಿ ಹಾಟ್ ಆಗ್ತಾ ಉಂಟು ಫೋನು ಅಂತ. ಮತ್ತು ನಾನು ಇಳಿದು ಬಂದೆ, ನನಗೆ ಎಲ್ಲಿಯೂ ಸಿಗಲಿಲ್ಲ.
ಅದು ನಡ್ಕೊಂಡು ಆಚೆ ಹೋಗಿದೆ ಅಥವಾ ಈಚೆ ಹೋಗಿದೆ ಅಂತ ಗೊತ್ತಿಲ್ಲ. ಆದರೆ ಜೂನಿದು ಮರಿ ಮಾತ್ರ ಕಣ್ಣಿಗೆ ಕಾಣುವಾಗೆ ಎದುರುಂಟು. ನಾನು ನಾನು ಲಾಸ್ಟ್ ಟೈಮ್ ನಮ್ಮ ಸೋನಾಕ್ಷಿ ಮರಿ ಇಟ್ಟಾಗ ಜೂನಿ ಜೂಲಿ ಮತ್ತು ಸಿನಿ ಕಂಟೋನಿ ಒಟ್ಟಿಗೆ ಬಿಟ್ಟಿದ್ದೆಲ್ಲ, ಅದೇ ಪ್ಲೇಸಲ್ಲಿ ಸೌಂಡ್ ಕೇಳೋದು, ಅದೇ ಪ್ಲೇಸಲ್ಲಿ ಹೋಗಿ ನೋಡಿದೆ, ಅಲ್ಲಿಲ್ಲ. ನಂದು ಟೀ ಶರ್ಟ್ ಎಲ್ಲ ಇಟ್ಟಿದ್ದೆ ಕೂತ್ಕೊಳ್ಳಿಕ್ಕೆ ಅಂತ, ಅವಳಿಲ್ಲ, ಅಮ್ಮ ಕೂಡ ಇಲ್ಲ ಅಲ್ಲಿ. ನೋಡ ಇನ್ನು ಯಾವಾಗಾದರೂ ಟ್ರೈ ನೋಡುವ ಯಾವಾಗ ಸಿಗ್ತಾರೆ ಅಂತ. ಮತ್ತು ಹೇಗೆ ಆಗ್ತದೆ ಅಂತ ಹೇಳಿದರೆ, ಅವರು ಓಡಾಡಲಿಕ್ಕೆ ಶುರು ಮಾಡಿದ ಮೇಲೆ ಸಿಗುವುದೇ ಇಲ್ಲ. ಈ ಸಿನಿ ಮತ್ತು ಜೂಲಿಯನ್ನು ತರಲಿಕ್ಕೆ ಎಷ್ಟು ಕಷ್ಟ ಆಗಿದೆ ನನಗೆ ಅಂತ ಹೇಳಿ ಸುಖ ಇಲ್ಲ. ಯಾಕಂದರೆ ದೊಡ್ಡಾದ ಮೇಲೆ ಊಟ ಬೇಕು, ಹಾಲು ಸಾಕಾಗೋದಿಲ್ಲಲ್ಲ. ಅವರು ಕೆಳಗಂತೂ ಬರುವುದಿಲ್ಲ. ಮತ್ತು ಇಲ್ಲಿ ಹತ್ತಿರಕ್ಕೆ ಊಟ ಇಟ್ಟು ಇಲ್ಲಿ ಬರಲಿಕ್ಕೆ ಅಭ್ಯಾಸ ಮಾಡಿ ಮಾಡಿ ಮತ್ತೆ ಕೆಳಗೆ ತಂದುಬಿಟ್ಟು ಮತ್ತೆ ಅವರು ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಹೊರಗೆ. ಸಿನಿ ಅಂತೂ ಸಿಗ್ತವೇ ಇರಲಿಲ್ಲ, ಪಸ್ ಅಂತ ಮಾಡಿ ಓಡ್ತಿತ್ತು. ಅಷ್ಟು ಏನೋ ಒಂಥರ ಆಗ್ತದೆ ಆ ಅಟ್ಟದಲ್ಲೇ ಬಾಕಿ ಆದರೆ. ಒಂದು ಸೇಫ್ ಏನು ಅಂತ ಹೇಳಿದರೆ, ಅಟ್ಟದಲ್ಲಿದ್ದರೆ ನಾಯಿಗಳು ಹಿಡಿಯುವುದಿಲ್ಲ. ನಿಮಗೆ ಗೊತ್ತು, ನಮ್ಮ ಟಿಂಕಿ ಚಿಕ್ಕ ಮರಿ ಇರುವಾಗ ಹಿಡಿತಾನೆ, ಅಂದರೆ ಈ ಕಣ್ಣು ಬಿಟ್ಟು ಬಿಡದೇ ಇರುವ ಮರಿ ಇರ್ತದಲ್ಲ, ಅದೊಂಥರ ಹಾಲು ಹಾಲು ಪರಿಮಳ ಬರ್ತಿರ್ತದೆ. ಅದನ್ನು ಹಿಡಿದು ಸಾಯಿಸಿ ಬಿಡ್ತಾನೆ, ತಿನ್ನುವುದೇನಿಲ್ಲ, ಸಾಯಿಸಿ ಬಿಡ್ತಾನೆ. ಅದಕ್ಕೆ ಅಟ್ಟದಲ್ಲಿದ್ದರೆ ಸೇಫು. ಈಗ ದೊಡ್ಡ ಆದಮೇಲೆ ಓಡಾಡಲಿಕ್ಕೆ ಶುರು ಮಾಡಿದ ಮೇಲೆ ಅವನು ಫ್ರೆಂಡ್ ಆಗ್ತಾನೆ, ಅದು ತೊಂದರೆ ಇಲ್ಲ. ಹಾಗೆ ಯಾರ್ದೋ ಬೆಕ್ಕೊಂದು ಬಂದಿದೆ ನಮ್ಮ ಕೂರ, ಅದನ್ನು ಓಡಿಸ್ಲಿಕ್ಕೆ ನೋಡ್ತಿದ್ದೇನೆ. ಎಷ್ಟು ಚಂದ ಉಂಟು ನೋಡಿ. ಹಲೋ ಜುಬ್ಬಮ್ಮ, ಮುರ್ರ್ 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 ಮುರ್ರ್. ಯಾರ್ದು ಅಂತ ಗೊತ್ತಿಲ್ಲ, ಆಚೆ ಮನೆಯವ್ರ ತೋಟದಲ್ಲಿ ಉಂಟು. ನಮ್ಮ ತೋಟ ಇಲ್ಲಿ ಅಂತಾದರೆ ಇವ್ರದ್ದಿಲ್ಲೇ ಈ ಬೇಲಿ ಹತ್ರ ಉಂಟು. ಮುರ್ರ್ ಪಡಿ ಇಲ್ಲಿ ಬಾ, ಪಡಿ, ನಿನ್ನ ಫ್ರೆಂಡ್ ಬಂದಿದ್ದಾನೆ ಬಾ. ಬಂದ ಅವನಿಗೆ ತೋರಿಸುವ ಯಾರು ಅಂತ. ಬಾ ಪಡಿ, ನೋಡು ನಿನ್ನ ಫ್ರೆಂಡ್ ಫ್ರೆಂಡ್ ಅಂತ ನೋಡಿ ಇಲ್ಲಿ ನೋಡಲ್ಲಿ. ತಂದು ಬಿಟ್ಟದಾಗಿರ್ಲಿಕ್ಕಿಲ್ಲಲ್ಲ, ನಾನು ಬೆಕ್ಕು ಸಾಕ್ತೇನೆ ಅಂತೇಳಿ ಕೆಲವರೆಲ್ಲ ಕಂಟು ಅಂತ ತಂದು ಬಿಡ್ತಾರೆ ಅಂತ. ಏ ಕೂರ ಕೂರ, ಆ ಬೆಕ್ಕನ್ನು ಸೇವ್ ಮಾಡೋದ್ರಲ್ಲಿ ಇದ್ದೇನೆ ನಾನು. ಅದು ಮರ ಹತ್ತಿ ಕೂತಿದೆ ಆಯಿತಾ. ಅಯ್ಯೋ ನನಗೆ ಎಂತ ಮಾಡೋದು ಗೊತ್ತಾಗ್ತಿಲ್ಲ. ಇವರಿಬ್ಬರು ಓಡ್ತಾ ಸಹ ಇಲ್ಲ, ಕಟ್ಟಿ ಹಾಕು ಅಂತ ಹೇಳಿದ್ರೆ ಸಿಗ್ತಾನೂ ಇಲ್ಲ. ಅದನ್ನು ಸಾಯಿಸಲಿಲ್ಲದ್ರೆ ಸಾಕು, ಅಷ್ಟೇ ಭಯ ನನಗೆ. ಅವತ್ತೊಂದು ಮಂಗ ಕೆಳಗೆ ಬಿದ್ದು ಸಾಯಿಸಿತ್ತು ಈ ನಾಯಿಗಳು. ನಾನು ಹೇಗಾದರೂ ಎತ್ಕೊಂಡು ಬಂದು ಕಟ್ಟಿ ಹಾಕಿದೆ. ಈಗ ಟಿಂಕಿ ಸಿಗ್ತಾನೆ ನೋಡಬೇಕು. ಒಂದು ಸಂಕಳೆ ಉಂಟು, ಇನ್ನೊಂದು ಸ್ವಲ್ಪ ಗುಜುರಿ ಸಂಕಳೆ ಸಿಕ್ಕಿತು. ಒಂದು ಸ್ವಲ್ಪ ಒಂದು ಮಧ್ಯಾಹ್ನ ತನಕ ಕಟ್ಟಿ ಹಾಕಿದರೆ ಅದು ಬದುಕ್ಬೋದು ಬೆಕ್ಕು. ಇನ್ನೂ ಇಲ್ಲೇ ಉಂಟಿದು ಬೆಕ್ಕು. ಹೋಗು ಮನೆಗೆ, ಯಾರ್ದು ಅಂತ ಗೊತ್ತಿಲ್ಲ ನನಗೆ. ನಾಯಿಗಳನ್ನು ಕಟ್ಟಿ ಹಾಕಿದ್ದೆ ನಾನು. ಬಾ, ದೊಡ್ಡ ಉಂಟಾಯ್ತಾ, ನಮ್ಮ ಶನಕನಿಗಿಂತ ಸಹ ದೊಡ್ಡದು ಉಂಟಿದು. ಯಾರ್ದು ಗೊತ್ತಿಲ್ಲ ನನಗೆ, ಅಂತೂ ಸೇವ್ ಮಾಡಿದೆ ನಾನು. ಇದರ ಬೊಬ್ಬೆಗೆ ಉಂಟಲ್ಲ, ನನ್ನ ಬೆಕ್ಕುಗಳು ಓಡಿ ಬರ್ತಿದ್ದಾವೆ.
ಇದು ಯಾರ್ದು ಗೊತ್ತಿಲ್ಲ ಮಾತ್ರ, ದೊಡ್ಡದುಂಟು ನೋಡಿ, ಹತ್ತುತ್ತಾ ಉಂಟು ಮತ್ತೆ ಮತ್ತೆ. ನನ್ನ ಬೆಕ್ಕನ್ನೆಲ್ಲ ನೋಡಿ ಇದು ಹತ್ತುತ್ತುಂಟು ಮೇಲೆಗೆ. ನಾನು ಇದನ್ನು ಬಿಟ್ಟು ಸೀದಾ ಹೋಗ್ತೇನೆ ಇನ್ನು. ಅದೊಂದು ಅಡಿಕೆ ಗಿಡಕ್ಕೆ ಹತ್ತಿದೆ. ನಂದು ದೀಪ ಎಲ್ಲ ಓಡಿ ಬಂದಿದ್ದಾಳೆ, ಅವಳನ್ನು ಕರ್ಕೊಂಡು ಹೋಗುವ. ಯಾರ್ದು ಬೇಕು ಅಂತ ಗೊತ್ತಿಲ್ಲ, ಅದರ ಸೌಂಡಿಗೆ ಇವರೆಲ್ಲರೂ ಓಡಿ ಬರ್ತಿದ್ದಾರೆ. ನಮ್ಮದು ನಾಯಿ ನೋಡಿ ನಮ್ಮ ಬೆಕ್ಕಿಗೆ ಎಂತ ಮಾಡೋದಿಲ್ಲ. ಅದೇ ನಮ್ಮಲ್ಲೇ ಈಗ ಎಷ್ಟು ಒಂಬತ್ತು ಬೆಕ್ಕುಂಟಲ್ಲ, ಒಂಬತ್ತು ಬೆಕ್ಕನ್ನು ನೋಡಿದರೂ ಏನು ಮಾಡದ ನಾಯಿ. ಬೇರೆಯವ್ರದ್ದು ನ ಬೆಕ್ಕು ಬಂದರೆ ಅಂತೂ ಅದಕ್ಕೆ ಆಗೋದೇ ಇಲ್ಲ. ಅದು ಹೇಗೆ ಗೊತ್ತಾಗ್ತದೆ ಅಂತ ಗೊತ್ತಾಗೋದಿಲ್ಲ, ಕಲರಿಂದ ಗೊತ್ತಾಗ್ತದೆ ಏನೋ. ಹಾಗೆಯೇ ಅದನ್ನು ಓಡಿಸಿ ಎಲ್ಲೆಲ್ಲ ಕರ್ಕೊಂಡು ಹೋಯಿತು. ನಾನಂತೂ ಹೇಗೋ ಓಡ್ಕೊಂಡು ಹೋಗಿ ಈ ಕೂರನನ್ನು ಕಟ್ಟಿ ಹಾಕಿ, ಮತ್ತು ಈ ಟಿಂಕಿ ಟಿಂಕಿಗೆ ಅಷ್ಟು ಧೈರ್ಯ ಇಲ್ಲ, ಹಿಡಿಲಿಕ್ಕೆಲ್ಲ ಧೈರ್ಯ ಇಲ್ಲ. ಅವನು ಕೂರನೊಟ್ಟಿಗೆ ಒಂದು ಹ್ಯಾಂಡ್ ಅಷ್ಟೇ, ರೈಟ್ ಹ್ಯಾಂಡ್. ಹಾಗೆ ಈಗ ಅದನ್ನು ಅಲ್ಲೇ ಬಿಟ್ಟು ನಾನೀಗ ದನಗಳ ಹತ್ರ ಹೋಗ್ತಿದ್ದೇನೆ. ಇದು ಹೀಗೆ ನಾಯಿಗಳೆಲ್ಲ ಇರುವಾಗ ಬೆಕ್ಕುಗಳು ಬೇರೆಯವ್ರದ್ದು ಬಂದರೆ ಅವುಗಳು ಬಿಡುವುದಿಲ್ಲ. ನಮ್ಮ ನಾಯಿಗಳಂತೂ ಚಾನ್ಸೇ ಇಲ್ಲ. ಅದು ಒಂದ್ಸಲಿ ನಮ್ಮಲ್ಲಿ ಒಂದು ಮಂಗ ಬಂದಿತ್ತು, ಅದನ್ನು ಸಾಯಿಸಿಬಿಟ್ಟಿದ್ದಾವೆ ಎರಡು ನಾಯಿಗಳು ಸೇರಿ. ಅದಕ್ಕೆ ಹೆದರಿಕೆ ನನಗೆ, ಈ ಬೆಕ್ಕನ್ನೆಲ್ಲ ಪಾಪ ಜೀವ ತೆಗೆದ್ರೆ ಅಂತೇಳಿ ಈಗ ಹೋಗಿ ಕಟ್ಟಿ ಹಾಕಿದ್ದೆ ನಾಯಿಯನ್ನು. ನಾನು ಮಂಗ ಬಂದಂತ ಅಂದ್ಕೊಂಡೆ, ಇದು ಇಷ್ಟು ದೊಡ್ಡ ಬೆಕ್ಕನ್ನು ನೋಡಿ ನಾಯಿಗಳಿಗೆ ಸಹ ಶಾಕ್ ಆಯ್ತಿದೆ, ಯಾರ್ದು ಬೆಕ್ಕು ಅಂತೇಳಿ. ಹಾಗೆ ನಾನೀಗ ಹೋಗುದು ದನಗಳ ಹತ್ರ. ಬೆಕ್ಕನ್ನೆಲ್ಲ ಸೇವ್ ಮಾಡಿ ನಾನು ದನಗಳ ಹತ್ರ ಹೋಗಿ ಬರುವಷ್ಟರಲ್ಲಿ ತುಂಬ ಹೊತ್ತಾಯಿತು. ಇವಾಗ ಒಂದು ಪಲ್ಯ ಮಾಡುವ ಅಂತ ಅಂದ್ಕೊಂಡಿದ್ದೆ, ಪಲ್ಯಕ್ಕೆ ಆಗುವಷ್ಟು ಸಹ ಟೈಮ್ ಇಲ್ಲ. ಹಾಗಾಗಿ ಒಂದು ಚಟ್ನಿ ಮಾಡ್ಕೊಳ್ಳುವ ಸಿಂಪಲಾಗಿ ಅಂತ. ಈಗ ಚಟ್ನಿ ಮಾಡಿಕೊಂಡ್ರೆ ರಾತ್ರಿಗೆ ಏನಾದರೂ ಪಲ್ಯ ಮಾಡ್ಕೊಳ್ಬೋದು ಅಂತ. ಹಾಗೆ ಬನ್ನಿ, ಈಸಿ ರೆಸಿಪಿ ಅದು. ನಾನು ಕೆಲವೊಮ್ಮೆ ಟೈಮಲ್ಲಿ ಮಾಡ್ಕೊಳ್ತೇನೆ, ಅಂದರೆ ಅಪ್ಪ ಎಲ್ಲಿಯಾದರೂ ಹೊರಗಡೆ ಹೋಗಿದ್ದಾಗ ಮಧ್ಯಾಹ್ನ ಊಟಕ್ಕೆ ಬರೋದಿಲ್ಲ, ಆ ಟೈಮಲ್ಲೆಲ್ಲ ಇದ್ದರೆ ಮಾಡ್ಕೊಳ್ತೇನೆ ಈಸಿಯಾಗಿ. ಹಾಗೆ ಬನ್ನಿ. ಮತ್ತೆ ಐಟಮ್ ಬೇಕಾಗಿರೋದು ಶುಂಠಿ, ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಹುಳಿ ಹುಡಿ, ಮತ್ತು ಇದು ಗುಂಟೂರು ಮೆಣಸಿನ್ಕಾಯಿ ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ, ಕುಂಟೆ ಮೆಣಸು ಅಂತ ಹೇಳ್ತೇವೆ ನಾವು. ಅದನ್ನು ಬೆಂಕಿಯಲ್ಲಿ ಹುರಿದು ಇಟ್ಕೊಳ್ಬೇಕು. ಅದೆಲ್ಲ ಕಡ್ದಾದಮೇಲೆ ನಾವು ಕಟ್ ಮಾಡಿದ ಈರುಳ್ಳಿಯನ್ನು ಆ್ಯಡ್ ಮಾಡಿದರೆ ಮುಗೀತು. ಇದು ಕಟ್ ಮಾಡಿದ ಈರುಳ್ಳಿ ಏನೋ ಒಂಥರ ರುಚಿ ಕೊಡ್ತದೆ ಇದಕ್ಕೆ. ಸೊ ಇದನ್ನು ಮಿಕ್ಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಡಬೇಕು, ಆವಾಗ ಚೆಂದ ಉಪ್ಪೆಲ್ಲ ಹೀರ್ಕೊಳ್ತದೆ ಅದು. ಹಾಗೆ ಸೊ ಇದು ಗಂಜಿ ಊಟಕ್ಕೆಲ್ಲ ತುಂಬ ರುಚಿಯಾಗಿ ಆಗ್ತದೆ, ಗಂಜಿ ಊಟಕ್ಕೆ ಊಟ ಮಾಡಲಿಕ್ಕೆ. ಮತ್ತೇನಂತ ಹೇಳಿದರೆ ಅರ್ಜೆಂಟಿಗೆ ಕೂಡ ಆಗ್ತದೆ, ಎಂಥ ಐಟಮ್ ಇಲ್ಲ ಮನೆಯಲ್ಲಿ ಮಾಡುವಾಗ ಅಂತ. ಹಾಗೆ ನಮ್ಮಲ್ಲಿ ಸಹ ಅಂಗಡಿಯಿಂದ ತಂದ ತರಕಾರಿ ಅಂತ ಇಲ್ಲ. ಮತ್ತೆಂತ ಅಂತ ಹೇಳಿದರೆ ಮನೆಯಲ್ಲೇ ಇರುವುದು ಬದನೆ, ಅಲಸಂಡೆ ಮತ್ತು ತೊಂಡೆಕಾಯಿ ಅದೇ ಇರುವುದು. ಹಾಗಾಗಿ ಅದು ಮಾಡಿ ಮಾಡಿ ಬೊಡೀತು, ಅದಕ್ಕೆ ಇದೊಂದು ಚಟ್ನಿ ಮಾಡಿಕೊಂಡೆ ಇವತ್ತು. ನೀವು ಕೂಡ ಟ್ರೈ ಮಾಡಿ ನನಗೆ ಹೇಳಿ ಹೇಗಾಗ್ತದೆ ಅಂಥೇಳಿ. ನನಗಂತೂ ಇದು ತುಂಬ ಖುಷಿ ಆಗ್ತದೆ ಊಟ ಮಾಡಲಿಕ್ಕೆಲ್ಲ. ಹಾಗೆ ಯಾ ಚಟ್ನಿ ಎಲ್ಲ ಮಾಡಿಟ್ಟು ನಾನೀಗ ತೋಟಕ್ಕೆ ಬಂದೆ, ಬೆಕ್ಕು ಹೋಗಿದೆ ಇಲ್ವಾ ಅಂತ ನೋಡಲಿಕ್ಕೆ.
ಹ್ಞೂ, ಅದು ಹೋಗಿದೆ. ಇನ್ನು ನಾನು ಕೂರನನ್ನು ಬಿಡ್ಬೋದು. ಅವನನ್ನು ಬಿಟ್ಟರೆ ಉಂಟಲ್ಲ, ಅವನು ಹಿಡಿತಾನೆ. ನಾಯಿಗಳನ್ನು ಯಾಕೆ ಬಿಡೋದು ಅಂತ ಹೇಳಿದರೆ, ನಮ್ಮದು ತುಂಬ ಸುತ್ತ ಎಲ್ಲ ಕಾಡಲ್ಲ, ಮಂಗಗಳು ಬರ್ತವೆ. ನಾವು ಮಾಡಿದ ತರಕಾರಿ ಮತ್ತು ಬಾಳೆಹಣ್ಣು, ಬಾಳೆಗಿಡ, ತೆಂಗಿನಕಾಯಿ, ಬೊಂಡ ಎಲ್ಲ ಕೂಡ ತೆಗೀತದೆ. ಅದಕ್ಕೆ ನಾಯಿಗಳನ್ನು ಬಿಟ್ಟಿಡೋದು. ನಾಯಿಗಳು ಬೊಬ್ಬೆ ಹೊಡೆದ್ರೆ ಅದು ಓಡ್ತದೆ. ಅದಕ್ಕೆ ಮತ್ತು ಒಂದು ಅಂತ ಹೇಳಿದರೆ ನನಗೊಂದು ಖುಷಿ ಆಗ್ತಾ ಉಂಟು, ಯಾಕಂದರೆ ನಾನು ಯಾರದೋ ಒಂದು ಬೆಕ್ಕನ್ನು ಸೇವ್ ಮಾಡಿದೆ, ಅಷ್ಟು ಅಷ್ಟೇ ಸಾಕು. ಯಾ, ಅದು ಹೋಗಿದೆ, ನೆಮ್ಮದಿ ಆಯ್ತು ಇವಾಗ ನನಗೆ. ಬೇಕಾದಷ್ಟು ನೀರು ಬಂತು, ಕುಡಿ ಈಗ. ಅಪ್ಪ ದನಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ನಾನು ಬೈಪಣೆಗೆ ನೀರು ಹಾಕಿ ಅವ್ರು ಬರೋದಕ್ಕೋಸ್ಕರ ಮುಂಚೆ ನೀರು ತುಂಬಿಸಿಟ್ಟಿರ್ತೇನೆ, ದನಗಳಿಗೆ ನೀರು ಬೇಕಾಗ್ತದೆ. ಅಪ್ಪ ಆಸ್ಪತ್ರೆಯಿಂದ ಬಂದರು, ಅವರಿಗೆ ಜ್ವರ ಚೂರು ಇರೋದು, ಜ್ವರಕ್ಕೆ ಮಾತ್ರೆ ಕೊಟ್ಟಿದ್ದಾರೆ. ಬಿ ಪಿ ಎಲ್ಲ ನಾರ್ಮಲ್ ಉಂಟು ಅಂತ ಹೇಳಿದ್ದಾರೆ. ಬಿ ಪಿ ಚೆಕ್ ಮಾಡಿದ್ರಂತೆ. ನೀವು ಮತ್ತೆ ಜಾಸ್ತಿ ನನಗೆ ಹೇಳ್ತಿರ್ತೀರಲ್ಲ ಬಿ ಪಿ ಒಂದು ಚೆಕ್ ಮಾಡಿಸಿ ಅವರಿಗೆ ಅಂತ. ಶುಗರ್ ಇಲ್ಲ ಅವರಿಗೆ, ಮತ್ತು ಬಿ ಪಿ ಚೆಕ್ ಮಾಡಿದರೆ ನಾರ್ಮಲಲ್ಲಿ ಉಂಟು ಅಂತ ಹೇಳಿದ್ರಂತೆ. ನಾನು ಬೆಳಿಗ್ಗೆ ಹತ್ತು ಹೋಗುವಾಗ ಹತ್ತು ಸಲ ಹೇಳಿದ್ದೇನೆ, ಬಿ ಪಿ ಚೆಕ್ ಮಾಡಿಸಿ, ಬಿ ಪಿ ಚೆಕ್ ಮಾಡಿಸಿ ಅಂತ. ಬಿ ಪಿ ನಾವು ಹೇಳಿಲ್ಲಾದರೂ ಆ ಡಾಕ್ಟ್ರ್ ಇದ್ದಾರಲ್ಲ, ಅವ್ರು ಚೆಕ್ ಮಾಡ್ತಾರೆ. ನನ್ನ ಅಪ್ಪ ಅಲ್ಲಿಗೆ ಹೋಗೋದು, ಅಂದರೆ ಎಂಥ ಹುಷಾರಿಲ್ಲಾದರೂ ಎಂತಾದರೂ ಕೂಡ ಅಲ್ಲಿಗೆ ಹೋಗ್ತಾರೆ. ಅದಕ್ಕೆ ಅವರು ಅಪ್ಪ ಹೋದಾಗೆ ಹೋದಾಗೆ ಬಿ ಪಿ ಒಂದು ಚೆಕ್ ಮಾಡ್ತಾರೆ. ನಾರ್ಮಲ್ ಉಂಟು ಅವರಿಗೆ. ಆಗದಿಂದ ಹೀಗೆ ಮಾಡ್ತಿದ್ದಾಳೆ ಅವಳು. ಒಮ್ಮೆ ನೀರನ್ನು ಹಿಡ್ದು ಹಿಡಿದು ಕಾಲಿ ಕೈಯನ್ನು ನೆಕ್ಕೊಳ್ತಾಳೆ, ಇನ್ನೊಂದು ಕೈ ನೆಕ್ಕೆ ಆಗುವಷ್ಟರಲ್ಲಿ ಇನ್ನೊಂದು ಕೈ ಒದ್ದೆ ಆಗ್ತದೆ. ಎಂತ ಮಾಡ್ತಿದ್ದೆ ಚುಬ್ಬಮ್ಮ? ಬೆಕ್ಕುಗಳಿಗೆ ಎಷ್ಟು ಸೆಕೆ ಆಗ್ತದಲ್ಲ, ಅವುಗಳು ಮಾತ್ರ ಈಜಲಿಕ್ಕೆಲ್ಲ ಹೋಗುದಿಲ್ಲ ಕೂರನಾಗಿ. ಇದು ಇವಳನ್ನು ನೋಡಿದರೆ ಗೊತ್ತಾಗ್ತದೆ ತುಂಬ ಸೆಕೆ ಆಗ್ತದೆ ಅಂತ. ಕಾಲನ್ನೊಮ್ಮೆ ಒದ್ದೆ ಮಾಡ್ಕೊಳ್ತಾಳೆ, ನೆಕ್ಕೊಳ್ತಾಳೆ ನೋಡಿ, ಹೀಗೆ ಮಾಡ್ತಾ ಇದ್ದಾಳೆ ಆವಾಗದಿಂದ. ಹೋದ್ಲು, ಅವಳದು ನೀರು ಕುಡ್ದಾಯಿತು. Tea time. ಇವರಿಗೆಲ್ಲರೂ ರಸ್ಕ್ ಹಾಕಿ ತಿಂದು ಒಬ್ಬಳು ಮಲಗಿದ್ದಾಳೆ, ಉಳಿದವ್ರು ತಿಂತಿದ್ದಾರೆ. ಇವರಿಗಿಬ್ಬರಿಗೆ ಹಾಕಿ ಆಯಿತು. ಚಾ ಎಲ್ಲ ಕುಡ್ದಾಯಿತು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹುಲ್ಲಿಗೆ ಬಂದಿದ್ದೇವೆ. ಹುಲ್ಲಿಗೆ ಇವತ್ತು ತೋಟಕ್ಕೆ ಹೋಗಲಿಕ್ಕಿಲ್ಲ, ಇಲ್ಲಿ ನಾವು ಬದನೆ ಗಿಡ ನೆಟ್ಟಿದ್ದೇವಲ್ಲ, ಅದರ ಕೆಳಗಡೆ ತುಂಬ ಹುಲ್ಲಾಗಿದೆ. ಅದನ್ನು ಅಪ್ಪ ಹೀರ್ಲಿಕ್ಕೆ ಹೇಳಿದ್ದಾರೆ. ಮತ್ತು ಅದರಲ್ಲಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ನೊಣಗಳು, ಸೊಳ್ಳೆಗಳೆಲ್ಲ ಸಂಜೆ ಆಗುವಾಗ ಹರಿವಿಗೆ ಹೋಗಿ ಕೂತ್ಕೊಳ್ತವಂತೆ. ಅದು ಕೂತ್ರೆ ಮತ್ತೆ ಅದಕ್ಕೆ ರೋಗ ಬಂತು ಅಂತಲೇ ಅರ್ಥ. ಅದಕ್ಕೆ ಈಗ ಇವತ್ತು ಎಷ್ಟಾಗ್ತದೆ ಅಷ್ಟು ಕ್ಲೀನ್ ಮಾಡುವ ಅಂತ ಇದ್ದೇನೆ. ಮತ್ತು ಬದನೆ ಹಾಗೆ ಉಂಟು, ಅದೇನು ಯೂಸ್ ಇಲ್ಲ, ಅಂಗಡಿಯಲ್ಲಿ ಅಷ್ಟು ಸೇಲ್ ಆಗುವುದಿಲ್ಲ. ಬದನೆ ಅಂತ ಹೇಳಿದರೆ ಎಲ್ರಿಗೂ ಒಂಥರ ಒಂಥರಾನೇ, ಯಾಕಂದರೆ ಅದು ಯಾರಿಗಷ್ಟು ಇಷ್ಟ ಆಗೋದಿಲ್ಲ. ಹಾಗೆ ನನ್ನ ಅಪ್ಪ ವರ್ಷವೂ ಹೇಳ್ತಾರೆ ನಾಲ್ಕೇ ಗಿಡ ನೆಡೋದು ಅಂತ, ನಾಲ್ಕು ಸಾಲು ನೆಡ್ತಾರೆ. ಯಾರಿಗೆ ಸುಮ್ಮನೆ ನೆಟ್ಟದ್ದು ಈ ವರ್ಷ ಎರಡು ಸಾಲು ನಾನೇ ಅಪ್ಪನ ಒತ್ತಾಯಕ್ಕೆ, ಮತ್ತು ಎಂತ ಮಾಡೋದು. ಆದರೆ ಬದನೆ ಸೇಲ್ ಆಗೋದಿಲ್ಲ ಎಂತ ಇದ್ದರೂ ಕೂಡ. ಹ್ಞೂ ಪಿ ಸಿನಿ ಜೆಮಿ ಇದ್ಲು, ಅವಳು ಹೋದ್ಲು ಅಲ್ಲಿ ಹರಿವೆ ಸಾಲಲ್ಲಿ ಮಲಕೊಳ್ಳೋದು, ಅವರೆಲ್ಲರೂ ಕೂಡ ತಂಪಾಗ್ತದಲ್ಲ. ಅದು ಜೂನಿ ಏನೋ ಬಂದಿದ್ದಾಳೆ ಅಪರೂಪಕ್ಕೆ, ಇವಳು ಕೂಡ ಹೋದ್ಲು ನೋಡಿ ಅದರೊಳಗೆ. ಅಲ್ಲಿ ಹೋಗಿ ಹರಿವೆ ಎಲ್ಲ ಹುಡಿ ಮಾಡಿರ್ತಾರೆ. ಹುಲ್ಲಾಯಿತು, ಹುಲ್ಲು ಮನೆಗೆ ಹೋಗಿ ಎಲ್ಲ ಹಾಕಿ ಆಯಿತು. ಮುಖ ಎಲ್ಲ ತೊಳೆದು ನೀರೆಲ್ಲ ಕುಡಿದು ಈಗ ಬಟ್ಟೆ ವಾಶಿಗೆ ಹೋಗ್ತಿದ್ದೇನೆ. ಇವತ್ತು ದಿವಸ ಇಡೀ ಬಟ್ಟೆ ವಾಶಿ ಬರಲಿಲ್ಲ, ನಿನ್ನೆ ಕೂಡ ಬರಲಿಲ್ಲ. ಹಾಗಾಗಿ ಅಪ್ಪಂದು ನಂದುಂಟು ಡ್ರೆಸ್ ತೊಳಿಲಿಕ್ಕೆ, ತೊಳೆದು ಹೋಗುವ ಇನ್ನು ಮನೆಗೆ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.